ಈ ತೊಂಬತ್ತು ಸೆಕೆಂಡ್ಗೆ ಒಂಬತ್ತು ಜಾಬ್ ನೋಟಿಫಿಕೇಶನ್ ತಿಳಿತಾ ಹೋಗೋಣ. ಏಪ್ರಿಲ್ ಮಂತಲ್ಲಿ ಬಿಟ್ಟಿರೋದು ಭಾರತೀಯ ರೈಲ್ವೆ ಇಲಾಖೆ ಟೆಕ್ನಿಷಿಯನ್ ಒಂಬತ್ತು ಸಾವಿರದ ಒಂದೂರ ನಲವತ್ನಾಲ್ಕು ಹುದ್ದೆಗಳಾಗಿರುತ್ತೆ. ಸೊ ಭಾರತದ ಯಾವ ರಾಜ್ಯದಲ್ಲಾದರೂ ನೀವು ಕೆಲಸ ಮಾಡಬೇಕು. ಗ್ರೇಡ್ ಒನ್ಗೆ ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಸ್ಯಾಲರಿ ಇರುತ್ತೆ. ಗ್ರೇಡ್ ತ್ರೀಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ನೀವು ಎಸ್ ಎಸ್ ಎಲ್ ಸಿ ಆಗಿದ್ರೆ ಅಂದರೆ ಅಪ್ಲೈ ಮಾಡಿ. ಎಸ್ ಸಿ, ಎಸ್ ಟಿ ಮತ್ತು ಇ ಡಬ್ಲ್ಯೂ ಎಸ್ಗೆ ಇನ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಸಾಮಾನ್ಯ ಒ ಬಿ ಸಿದವರಿಗೆ ಐನೂರು ರೂಪಾಯಿ. ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು. ನಿಮಗೆ ಎಂಟನೇ ತಾರೀಕು ಏಪ್ರಿಲ್ ಲಾಸ್ಟ್ ಡೇಟ್ ಆಗಿರುತ್ತೆ. ನಿಮ್ಮ ಮೆರಿಟಲ್ಲಿ ಸೆಲೆಕ್ಟ್ ಆಗ್ತೀರಾ. ಎರಡನೇದಾಗಿ ಜಿಲ್ಲಾ ಪಂಚಾಯತ್ ತುಮಕೂರಿನಲ್ಲಿ ಖಾಲಿ ಇರುವಂಥ ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆಗಳಾಗಿರುತ್ತೆ. ಫೀಸ್ ಕೂಡ ಇಲ್ಲ, ಎಕ್ಸಾಮ್ ಕೂಡ ನಡೆಸಲ್ಲ. ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಲಾಸ್ಟ್ ಡೇಟ್. ಪಿ ಯು ಆದಂಥವ್ರು ಅಪ್ಲೈ ಮಾಡಿ. ಪ್ರತಿ ತಿಂಗಳು ಹದಿನೈದು ಸಾವಿರದ ಒಂದೂರ ತೊಂಬತ್ತೇಳು ಸ್ಯಾಲ್ರಿನ ಕೊಡ್ತಾರೆ. ನೀವು ಖುದ್ದಾಗಿ ಅಥವಾ ಪೋಸ್ಟಲ್ ಮುಖಾಂತರ ಅಪ್ಲಿಕೇಶನ್ ಫಾರ್ಮನ್ನು ಪಿ ಡಿ ಎಫ್ ಅಲ್ಲಿ ತಗೊಂಡು ಅಪ್ಲೈನ ಮಾಡಿ. ಸೊ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನಿಮಗೆ ಏಪ್ರಿಲ್ ಇಪ್ಪತ್ನಾಲ್ಕು. ಇನ್ನು ಮೂರನೇದಾಗಿ ನವೋದಯ ವಿದ್ಯಾಲಯದಲ್ಲಿ ಖಾಲಿ ಇರುವಂಥ ಸಾವಿರದ ಮುನ್ನೂರ ಎಪ್ಪತ್ತೇಳು ಬೋಧಕೇತರ ಹುದ್ದೆಗಳಾಗಿರುತ್ತೆ. ಇಲ್ಲಿ multi tasking staff, mess helper, lab attender ಸುಮಾರಷ್ಟು ಹುದ್ದೆಗಳಿದೆ. ಒಳ್ಳೊಳ್ಳೆ ಸ್ಯಾಲ್ರಿ ಕೂಡ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರುತ್ತೆ. ಸೊ ಇದಕ್ಕೆ ನಿಮಗೆ ಎಕ್ಸಾಮನ್ನು ನಡೆಸಿ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಎಸ್ ಸಿ, ಎಸ್ ಟಿ ಆಗಿದ್ರೆ ಅಂದ್ರೆ ಐನೂರು ರೂಪಾಯಿ ಫೀಸ್ ಇರುತ್ತೆ. ಉಳಿದವರಿಗೆಲ್ಲ ಸಾವಿರ ರೂಪಾಯಿ. ಏಪ್ರಿಲ್ ಮೂವತ್ತೇ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಇನ್ನು ನಾಲ್ಕನೇದಾಗಿ ಕೊಪ್ಪಳ ಜಿಲ್ಲೆಯ ಒಂದು ಹೆಲ್ತ್ ಆಫೀಸ್ನಲ್ಲಿ ಖಾಲಿ ಇರುವಂಥ ಸೋಷಿಯಲ್ ವರ್ಕರ್ ಸಲಹೆಗಾರರಾಗಿರುತ್ತೆ. ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಖಾಲಿ ಇರುವಂಥ ನೂರ ಅರವತ್ತೆಂಟು ವಿವಿಧ ರೀತಿಯ ಹುದ್ದೆಗಳಾಗಿರುತ್ತೆ. ಸುಮಾರಷ್ಟು ಇದೆ. ಪಿ ಯು ಸಿ, ಡಿಪ್ಲೊಮಾ ಆದಂಥವ್ರು ಅಪ್ಲೈ ಮಾಡಿ. ಒಳ್ಳೆ ಸ್ಯಾಲ್ರಿ ಕೂಡ ಇದೆ. ಎಕ್ಸಾಮನ್ನು ನಡೆಸ್ತಾರೆ, ಫೀಸ್ ಕೂಡ ಇರುತ್ತೆ. ಮೇ ಮೂರನೇ ತಾರೀಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಬೆಳಗಾವಿ ಮತ್ತು ತುಮಕೂರು ಕೋರ್ಟ್ನಲ್ಲಿ ಖಾಲಿ ಇರುವಂಥ ಶೀಘ್ರಲಿಪಿಗಾರ, ಬೆರಳಚ್ಚುಗಾರ, ಸೇವಕರ ಹುದ್ದೆಗಳು. Tenth and P U C ಆದಂಥವ್ರು apply ಮಾಡಿ. ಎಕ್ಸಾಮ್ ಇರಲ್ಲ, ಫೀಸ್ ಇರುತ್ತೆ. ನಿಮಗೆ ಏಪ್ರಿಲ್ ಹನ್ನೊಂದು ತುಮಕೂರಿಗೆ, ಏಪ್ರಿಲ್ ಹದಿನಾರು.